ಭಾರತ ರತ್ನ ಜಾತಿ ವರ್ಗದ ಡಾಕ್ಟರ್ ಮರಸೂರು ಕೃಷ್ಣಪ್ಪನವರ ನೇತೃತ್ವದಲ್ಲಿ ಜನವರಿ ಒಂದರಂದು ವಿಭಿನ್ನವಾಗಿ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಕಾರ್ಯಕ್ರಮ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಅಂಗವಾಗಿ ಜನವರಿ ಒಂದರಂದು ಆನೇಕಲ್ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಹಾಗೆಯೇ ಎಎಸ್ಪಿ ಕಾಲೇಜು ಮೈದಾನದಲ್ಲಿ ಆಯೋಜಿಸಿರುವ ಬೃಹತ್ ವೇದಿಕೆ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ರವರ ಸುಪುತ್ರಿ ಡಾಕ್ಟರ್ ಜಿ ವೆನ್ನೆಲ್ಲ ರವರು ಮತ್ತು ಎಂ ಗೋರಂಟಿ ಗೋರೆಂಟಿ ವೆಂಕಣ್ಣರವರು ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಹೋರಾಟಗಾರರು ಆಗಮಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹಾಗೂ ಪ್ರಗತಿಪರ ಹೋರಾಟಗಾರರು ಕನ್ನಡಪರ ಹೋರಾಟಗಾರರು ಹಾಗೂ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಮರಸೂರು ಕೃಷ್ಣಪ್ಪನವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು ಇನ್ನು ಪತ್ರಿಕಾ ಹೇಳಿಕೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷೆ ಬೊಮ್ಮಚಂದ್ರ ರೇಣುಕಾ ಪದಾಧಿಕಾರಿಗಳಾದ ಮಂಜುನಾಥ್ ಮೀಸೆ ರಾಮಣ್ಣ ವಿನೋದ್ ಪ್ರಶಾಂತ್ ವೆಂಕಟೇಶ್ ರಾಮಕೃಷ್ಣ ಬೆಟ್ಟಪ್ಪ ಮತ್ತಿತರು ಹಾಜರಿದ್ದರು ಜೈ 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 ಇದು ಪತ್ರಿಕೆ ಗೋಷ್ಠಿ ಏನೆಂದರೆ ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘದ ವತಿಯಿಂದ ಆನೆಕಲ್ ತಾಲೂಕ್ ಕಚೇರಿ ಪಂಚಾಯತಿ ಮುಂಭಾಗದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಮೇಧಾವಿ ಜ್ಞಾನಿ ಒಬ್ಬ ಮಹಾ ಪಿತ ಮಹಾನಾಯಕನ ಒಬ್ಬ ಭಾವಚಿತ್ರ ಮತ್ತು ಅಂಬೇಡ್ಕರ್ ಪುತ್ಲಿಯನ್ನು ಆನೇಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಆವರಣ ಅನಾವರಣ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇದೆ ಅದೇ ರೀತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಮಾಡಿ ಎಲ್ಲ ಸಾಧಕರನ್ನು ಗುಡಿಸಿ ಒಂದು ಭೀಮಾ ಸೇವಾ ರತ್ನ ಪ್ರಸರಿಸಿ ಹಾಗೂ ರಸಮಂಜಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಭೀಮಾ ಕೋರೇಗಾ ವಿಜಯೋತ್ಸವ ಅಂಗವಾಗಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮಾ ಕೋರಿ ವಿಶ್ವಪ್ರಯ ವಿಜಯೋತ್ಸವ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿ ಪ್ರಗತಿಪರ ಚಿಂತಕರು ದಲಿತ ಮುಖಂಡರು ದಲಿತ ಮಹಿಳಾ ಮುಖಂಡರು ಮತ್ತು ವಿದ್ಯಾರ್ಥಿ ಮುಖ ಪ್ರಗತಿಪರದ ಎಲ್ಲ ಸಂಘಟನೆಗಳ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ನಾವು ಮನವಿಯನ್ನು ಇದ್ದೀವಿ ಜಯ ಬೇಸ್ಟಿಂಗ್ ತರದಿದ್ದೀವಿ ನನ್ನ ಹೆಸರು ರೇಣುಕಾ ಅಂತೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಮಿತಿಯಿಂದ ರಾಜ್ಯ ಸಮಿತಿ ಏನು ಈ ನಮ್ಮ ಕೋರೆಗ್ರಾವು ಜನವರಿ ಒಂದನೇ ತಾರೀಕು ಕೋರೆಗ್ರಾವು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಅದರ ಸಲುವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಮ್ಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪುಥಳಿ ನಿರ್ಮಾಣವನ್ನು ಹಮ್ಮಿಕೊಂಡಿದ್ದೀವಿ ಇದರ ಅಂಗವಾಗಿ ನಮ್ಮ ವಿಜಯ ತೆಲಂಗಾಣದಿಂದ ಗತ್ತರ್ ಅವರ ಮಗಳು ಬರ್ತಿದ್ದಾರೆ ಹಾಗೇ ಗಂಗಾ ಅಂತೇಳಿ ಒಬ್ಬರು ಜನಪದ ಗಾಯಕಿಯವರು ಬರ್ತಾ ಇದ್ದಾರೆ ನಮ್ಮ ಪುತ್ಥಳಿಯ ಅನಾವರಣದ ರಸಮಂಜರಿ ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಳ್ತಾ ಇದ್ದಾರೆ ಅವರು ನೀವು ಏನು ವಿಜಯೋತ್ಸವ ಏನು ಮಾಡ್ತಾ ಇದ್ದೀರಾ ಅದಕ್ಕೆ ನಾವು ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಗ ಗದ್ದರ್ ಅವರು ತಮ್ಮ ಅವರು ಎಮ್ ಎಲ್ ಸಿ ಆಗಿದ್ದಾರೆ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಎಲ್ಲ ನಮ್ಮ ಕನ್ನಡಪರ ಸಂಘಟನೆಗಳಲ್ಲಿ ಯಾರಿದ್ದಾರೆ ಅವರೆಲ್ಲ ಮುಖಂಡರುಗಳು ಹಾಗೂ ಈ ಭಾಗದ ನಮ್ಮ ತಾಲೂಕಿನಲ್ಲಿ ಏನು ಎಷ್ಟು ಹಳ್ಳಿಗಳಿದ್ದಾರೆ ಅದು ಅವರೆಲ್ಲ ಸೇರಿ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡಬೇಕು ಹಾಗೆಯೇ ಈ ಆವರಣದಲ್ಲಿ ಎಸ್ ಎ ಎಸ್ ಬಿ ಗ್ರೌಂಡ್ ಶಾಲಾ ಗ್ರೌಂಡಲ್ಲಿ ಆಯ್ಕೆಯ ಮಾಡೋಣ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ದೀವಿ ಮತ್ತು ಹಾಗೆ ಸಾಧಕರು ಯಾರ್ಯಾರು ಏನೇನು ಸಾಧನೆ ಮಾಡಿದ್ದಾರೆ ಅತಿ ಹೆಚ್ಚಿನವಾಗಿ ನಮ್ಮ ರೈತರು ಮುಖಂಡರುಗಳು ರೈತರು ನಮ್ಮ ಕಡೆ ಇರೋದರಿಂದ ಅವ್ರಿಗೆ ಮುಖಿಸ್ತೀನಿ ಮತ್ತು ನಮ್ಮ ಈ ಇದರಲ್ಲಿ ಪ್ರಶಸ್ತಿ ಸಮಾರಂಭವನ್ನು ಅಂದ್ಕೊಂಡಿದ್ದೀವಿ ಈಗ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಕೋರೆಗೂ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ ಒಂದು ಹಂಚಿಕೊಳ್ಳದಕ್ಕೋಸ್ಕರವಾಗಿರ್ತೀನಿ ಮುಖತ್ತೆ ಹೇಳ್ಬೇಕಂದಿ ಏನಪ್ಪ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನೇಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯೋಧರ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಮನುಸೂರಿನ್ ವೆಂಕಟಪ್ಪನವರ ಒಂದು ನೇತೃತ್ವದಲ್ಲಿ ಆನೇಕಲ್ ಎ ಎಸ್ ಬಿ ಮೈದಾನದಲ್ಲಿ ಭೀಮ ಗೋರೆಗಾಂ ವಿಜಯೋತ್ಸವ ಅದರ ಒಂದು ಪ್ರಯುಕ್ತ ಪ್ರಯುಕ್ತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಅನಾವರಣ ಹಾಗೂ ಭೀಮಾ ಸೇವಾರತ್ನ ಪ್ರಶಸ್ತಿ ಪ್ರ ಸಮಾರಂಭ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಆಚರಣೆ ಮಾಡೋದಕ್ಕೆ ಒಂದು ಅದ್ಧೂರಿಯಾಗಿ ಇಡೀ ನಮ್ಮ ಒಂದು ದೇಶದಲ್ಲಿ ಅದ್ಧೂರಿಯಾಗಿ ನಡೆಯೋದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ ಏನಂದರೆ ಇವತ್ತು ನಮ್ಮ ಇಡೀ ದೇಶ ಆಗ್ಬೋದು ಅಥವಾ ವಿಶ್ವ ಆಗ್ಬೋದು ಎಲ್ಲೇ ಆಗ್ಬೋದು ಒಂದು ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಹಬ್ಬಗಳಾಗ್ಬೋದು ಅಥವಾ ಈ ರೀತಿ ಅಂಬೇಡ್ಕರ್ ಜಯಂತಿ ಭೀಮ ಕೊರೇಗಾವ್ ಈ ಥರ ಒಂದು ಜಯಂತಿಗಳನ್ನು ವೈಯಕ್ತಿಕವಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ವೈಯಕ್ತಿಕವಾಗಿ ಅದ್ಧೂರಿಯಾಗಿ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಬರ್ತಾರರು ಅಂದರೆ ಅರ್ಕಾರಿ ಮನೆಸೋದಕ್ಕೆ ಯಾಕಂದರೆ ಇದುವರೆಗೂ ಐದು ವರ್ಷದಿಂದ ಅವರು ಪ್ರತಿ ವರ್ಷವೂ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಆದರೆ ಈ ಬಾರಿ ಈ ಕಳೆದ ಐದು ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಭೀಮಕೊರೆಗ್ ಹೇಗೆ ಯುದ್ಧ ನಡೀತು ಅದೇ ಒಂದು ಯುದ್ಧ ಈ ನಮ್ಮ ಒಂದು ರಿಯಲ್ಲಾಗಿ ನೋಡುವ ಒಂದು ರೀತಿಯಲ್ಲಿ ಇವತ್ತು ಒಂದು ಕಾರ್ಯಕ್ಕೆ ಒಂದು ಆಯೋಜನೆ ಮಾಡ್ತಾ ಇದ್ದಾರೆ ಹಾಗೆ ಸುಮಾರು ಸುಮಾರು ತಾಲೂಕಿನಾದ್ಯಂತ ಎಲ್ಲ ಒಂದು ಬರೀ ಇದರ ದಲಿತರಿಗಾಗಿ ಒಂದು ಸೀಮಿತ ಅಲ್ಲ ಎಲ್ಲ ಜಾತಿ ಸಮುದಾಯನೂ ಇದಕ್ಕೊಂದು ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳೋದಕ್ಕೆ ಎಲ್ಲರ ಒಂದು ಸಹಕಾರ ಮತ್ತು ಎಲ್ಲರ ಒಂದು ಪ್ರೋತ್ಸಾಹ ಅವರಿಗೆ ಸಿಗಲಿ ಈ ಒಂದು ಈ ಥರ ಒಂದು ವ್ಯಕ್ತಿಗೆ ಎಲ್ಲ ಒಂದು ಸಂಘಟನೆಗಳಾಗ್ಬೋದು ಒಂದು ಭೇದ ಭಾವ ಅನ್ನೋದನ್ನು ಬಿಟ್ಟು ಅವ್ರ ಜೊತೆ ಸಹಕರಿಸಿ ಇದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಳ್ಳೋದಕ್ಕೆ ಎಲ್ಲರ ಒಂದು ಸಹಕಾರವನ್ನು ಕೊಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನನ್ನ ಹೆಸರು ಕನ್ನಡ ಮೇಲೆ ಬಂದಿ ಈ ಆನೆಕಲ್ ಜನತೆಗೆ ಸುತ್ತ ಏನು ಜನವರಿ ಮೊದಲನೇ ದಿವಸ ಈ ಗೋರೆಗಾವು ಐದನೇ ವರ್ಷ ನಮ್ಮ ಐದನೇ ವರ್ಷ ಅದೊಳಗೆ ನಮ್ಮ ಡಾಕ್ಟರ್ ಎಮ್ಮ ಕೃಷ್ಣಪ್ಪನವರ ಮಸೂದ್ ಕೃಷ್ಣಪ್ಪನ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೀತಿದೆ ನಾನು ದಯವಿ ಮಾಡಿ ಜನತೆ ದಯಮಾಡಿ ಎಲ್ಲರೂ ಹೆಚ್ಚಿನ ಜನ ಜನರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಮ್ಮಲ್ಲಿ ಕರ್ಕೊತಿದ್ವಿ ನಾನು ಡಾಕ್ಟರ್ ಡಾಕ್ಟರ್ ಜ ಅಂಬೇಡ್ಕರ್ ಯುವಕ ಸಂಗೀತ